ಹಾಯ್ ಹಲೋ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ಲಾಗಿಗೆ ನಿಮಗೆಲ್ಲ ಸ್ವಾಗತ. ಎದ್ದು ಸ್ನಾನ ಮಾಡಿ ಇವಾಗ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಟೀ ಮಾಡೋಕ್ಕೂ ಇಟ್ಟಿದ್ದೀನಿ. ನೀರು ಕುಡಿತೀನಿ ಸ್ವಲ್ಪ ಬಿಸಿನೀರು, ಯಾಕೋ ಗಂಟ್ಲು ಕಿರಿಕಿರಿ, ಹಾಗಾಗಿ ಬಿಸಿನೀರು ಕುಡಿದು ಟೀ ಮಾಡ್ಕೊಂಡು ಕುಡಿತೀನಿ ಸ್ನೇಹಿತರೆ. ನೀವೆಲ್ಲರೂ ಆರಾಮಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ.
ನೈಟ್ ಮಾಡಿರುವಂಥ ಅನ್ನನೂ ಇದೆ. ಈಗ ಸ್ವಲ್ಪ ಚಿಕನ್, ಸಾರಿ ಇದು ಮಟನ್ನು, ಇದು ಚಿಕನ್ನು, ಇದು ಚಿಕನ್ನು, ಇದು ಮಟನ್ನು ಬಿಸಿ ಮಾಡಬೇಕು. ಇದು ಮಾಲಿದ ಇಟ್ಟಿದ್ದೀನಿ, ಬಿಸಿ ಮಾಡಿ ನೋಡೋದು. ಮತ್ತು ಏನಾದರೂ ಬೇಕಾದರೆ ಮಾಡ್ಕೊತೀನಿ ಸ್ನೇಹಿತರೆ. ಇವತ್ತು ನಾನೇನಾದರೂ ಅಡುಗೆ ಮಾಡಿದ್ನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ. ಬಿಸಿನೀರು ಕಾದಿದೆ, ಬಿಸಿನೀರು ಕುಡಿತೀನಿ. ಸ್ವಲ್ಪ ಗಂಟ್ಲು ನೋವ್ತಿದೆ. ಚಹಾ ಮಾಡೋಕ್ಕೂ ಇಟ್ಟಿದ್ದೀನಿ, ಹಾಲು ಬಿಸಿ ಆಗಲಿ. ಬಿಸಿ ಆದ ತಕ್ಷಣ ಚಹಾ ಮಾಡ್ಕೊಂಡು ಕುಡಿತೀನಿ.
ನೋಡಿ ಸ್ನೇಹಿತರೆ, ಚಹಾ ಮಾಡ್ತಿದ್ದೀನಿ ಇವಾಗ. ಚಹಾ ಮಾಡಿ ಫಸ್ಟು ಚಹಾ ಮಾಡಿಟ್ಟು ಆಮೇಲೆ ನೀರು ಕುಡಿತೀನಿ. ಯಾಕಂದರೆ ನೀರು ಕುಡಿದ ತಕ್ಷಣ ಚಹಾ ಬೇಕು, ಚಹಾ ಕುಡಿಲೇಬೇಕು. ಹಾಗಾಗಿ ಚಹಾ ಇರಲಿಲ್ಲ ಅಂದರೆ ನಡೆಯಲ್ಲ ಸ್ನೇಹಿತರೆ, ಚಹಾ ಬೇಕೇ ಬೇಕು. ಬಿಸಿನೀರು ಕುಡಿತೀನಿ. ಯಾಕೆ ಬಿಸಿನೀರು ಕುಡಿತಿದ್ದೀನಿ ಅಂದರೆ ಗಂಟಲು ಸ್ವಲ್ಪ ನೋವ್ತಿದೆ, ಹಾಗಾಗಿ ಬಿಸಿನೀರು ಕುಡಿತಿದ್ದೀನಿ. ಮತ್ತೇನು ಸ್ನೇಹಿತರೆ, ನಿಮ್ಗೆ ಯಾವ ಥರ ಲಾಗ್ ಬೇಕು ನಂಗೆ ಹೇಳಿ ಸ್ನೇಹಿತರೆ, ನಾನು ಮಾಡ್ತೀನಿ. ನನ್ನ ದಿನಚರಿಯನ್ನು ಇನ್ನು ಮುಂದೆ ಡೈಲಿ ತೋರಿಸ್ತೀನಿ ಸ್ನೇಹಿತರೆ. ಎಷ್ಟು ದಿನ ನಿಮಗೆಲ್ಲ ಹೇಳಿದ್ನಿ, ಇನ್ನು ಮುಂದೆ ತೋರಿಸ್ತೀನಿ, ನನ್ನ ಡೈಲಿ ಲಾಗ್ ಹಾಕ್ತೀನಿ ಸ್ನೇಹಿತರೆ.
ಚಹಾ ರೆಡಿ ಆಗ್ತಿದೆ, ಚಹಾ ರೆಡಿ ಆಗ್ತಿದೆ. ಇಲ್ಲಿ ಬಿಸಿನೀರು, ಇಷ್ಟೆಲ್ಲ ಬಿಸಿನೀರು ಕುಡಿದು ಸ್ವಲ್ಪ ಚಹಾ ಕುಡಿತೀನಿ ಸ್ನೇಹಿತರೆ.
ನೀವೆಲ್ಲ ಅಂತಿರಬೇಕು ಸ್ನೇಹಿತರೆ, ವಿಡಿಯೋದಲ್ಲಿ ಇವರು ಮತ್ತು ಇವ್ರ ಮಗಳು ಅಷ್ಟೇ ಇದ್ದಾರೆ, ಹಸ್ಬೆಂಡ್ ಇಲ್ಲ, ಎಲ್ಲಿ ಅತ್ತೆ ಮಾವ ಅಂತ ನೀವೆಲ್ಲ ಕೇಳ್ತಿರ್ಬೇಕು ಸ್ನೇಹಿತರೆ. ಅವ್ರಿಗೆಲ್ಲ ವಿಡಿಯೋದಲ್ಲಿ ತೊಗೊಳ್ಳೋದೇನು ಅಷ್ಟೊಂದೇನು ಕಷ್ಟ ಅಲ್ಲ, ತೊಗೋಬೋದು. ಬಟ್ ಅವ್ರಿಗೆ ಏನೂ ಇಷ್ಟ ಇಲ್ಲ ಈ ಥರ ವಿಡಿಯೋ ಮಾಡೋದು ಅಂದರೆ, ಅವರಿಗೆಲ್ಲ ಒಂಥರ ಬೇಜಾರು ಅನಿಸುತ್ತೆ. ಸೊ ಹಾಗಾಗಿ ಇಲ್ಲ ನಮ್ಮ ಅತ್ತೆ ಮಾತ್ರ ಮಾಡು, ನೀ ಏನು ಮಾಡ್ತಿ ಮಾಡು ಅಂತಾರೆ. ನನ್ನ ಹಸ್ಬೆಂಡ್ ಆದರೂ ಮಾಡಂತಾರೆ, ಹಾಗೇನಿಲ್ಲ. ಇವತ್ತು ನನ್ನ ವಿಡಿಯೋದಲ್ಲಿ ನನ್ನ ಹಸ್ಬೆಂಡ್ ಮುಖಾನೂ ನನ್ನ ನೋಡಿರ್ಬೋದು ನೀವೆಲ್ಲರೂ, ಆದರೂ ನನ್ನ ಹಸ್ಬೆಂಡನ್ನ ತೋರಿಸ್ತೀನಿ ಇವತ್ತು, ನೋಡಿ ಹೆಂಗಿದ್ದಾರೆ ಅಂತ ಹೇಳಿ. ನಮ್ಮಿಬ್ಬರು ಜೋಡಿ, ನಮ್ಮ ಮಗಳು ಹೇಳಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಅತ್ತೆ ಮಾವನ ಪರಿಚಯ ಮಾಡಿಸ್ತೀನಿ, ತೋರಿಸ್ತೀನಿ. ನನ್ನ ಫ್ಯಾಮಿಲಿ ಬಗ್ಗೆನೇ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಚಹಾ ಕುಡಿಯೋಣ. ಸ್ವಲ್ಪ ಬಿಸ್ಕಿಟ್ ಬೇಕೇ ಬೇಕು ನನಗೆ. ಬಿಸ್ಕಿಟ್ ಇಲ್ದ ಅಂದರೆ ಚಹಾ ಕುಡಿಯೋದು ಫೈನಲ್ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಬಿಸ್ಕಿಟು
ಜೊತೆ ಸ್ವಲ್ಪ ಬಿಸ್ಕೆಟ್ ಬೇಕೇ ಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಆಗಲ್ಲ. ಒಂದು ಸ್ವಲ್ಪ ಆದರೂ ಒಂದೆರಡು ಬಿಸ್ಕೆಟ್ ಆದರೂ ತಿಂದ ಮೇಲೇ ಸಮಾಧಾನ. ಇಷ್ಟೆಲ್ಲ ಚಹಾ ಬಿಸ್ಕೆಟ್ ತಿಂದಾದ್ಮೇಲೆ ಮುಂದಿನ ಕಾರ್ಯಕ್ರಮ ಅಂದರೆ ಕೆಲಸ. ಚಹಾ ಕುಡಿಯೋಣ ಬನ್ನಿ.
ಈಗ ನೋಡಿ ಸ್ನೇಹಿತರೆ, ಟೈಮ್ 1:30 ಆಗಿ ಊಟ ಗೀಟ ಮಾಡಿ ಕುಂತಿದ್ವಿ. ಅದು ಗೇಟು ಸರಿಯಾಗಿ ಹೋಗ್ತಾ ಇಲ್ಲ, ಹಾಕೋದು ತೆಗೆಯೋದು ಆಗ್ತಾಯಿಲ್ಲ. ಹಾಗಾಗಿ ಅದನ್ನು ರಿಪೇರಿ ಮಾಡ್ತಿದ್ದಾರೆ ನಮ್ಮ ಯಜಮಾನ್ರು. ನಾನು ಕುಂತಿದ್ದೀನಿ ವಿಡಿಯೋ ಮಾಡ್ತಾ.
ಹಾಕೊಂಡಿರಿ ಆಸಿಡ್?
ಅದು ಆಸಿಡ್ ಹಾಕಿ ಕ್ಲೀನ್ ಮಾಡ್ತಿದ್ರು. ಆಸಿಡ್ ಹಾಕಿ ಪೂರ್ತಿ ಕ್ಲೀನ್ ಮಾಡಿ ಗಾಲಿ ಅದು ತೆಗೆದು ಗೇಟಿಂದು ಮತ್ತೆ ಹಾಕಿದ್ರು ಸ್ನೇಹಿತರೆ. ನೋಡಿ ಕೆಲಸ ಮಾಡ್ತಿದ್ದಾರೆ ಅವರು. ಬೆಳಗ್ಗೆ 6 ಗಂಟೆಗೆ ಹೋದರೆ ಮಧ್ಯಾಹ್ನ 12 ಗಂಟೆ 11 ಗಂಟೆ ಸುಮಾರು ಬರ್ತಾರೆ ಸ್ನೇಹಿತರೆ. ಬಂದು ನಾಷ್ಟ ಆಗಲಿಲ್ಲ ಅಂದರೆ ಊಟನೂ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ ಹೋಗ್ತಾರೆ ಕೆಲಸಕ್ಕೆ.
ಸ್ನೇಹಿತರೆ,
ಇವಾಗ ಮೈಸೂರು ಪಾಕ್ ಮಾಡಬೇಕಾ ಅಂಥೇಳಿ ಕಡಲೆ ಹಿಟ್ಟು, ಸಕ್ಕರೆ ಎಲ್ಲ ತೊಗೊಂಡಿದ್ದೀನಿ ಸ್ನೇಹಿತರೆ. ಮಾಡ್ತೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ ನೋಡಿ ಹೇಗೆ ಅಂಥೇಳಿ. ಈಗ ನೋಡಿ ಸ್ನೇಹಿತರೆ, ಮೈಸೂರು ಪಾಕ್ ಮಾಡೋಕ್ಕೆ 1/4 ಕಪ್ ಸಕ್ಕರೆ, 1/4 ಕಪ್ ನೀರು, ಕಪ್ಪಲ್ಲಿ 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ.
ಕಪ್ಪಲ್ಲಿ 1 ಕಪ್ಪು ಕಡಲೆ.
ಈ ಕಪ್ಪಲ್ಲಿ ಒಂದು 1/4 ಕಪ್ಪು ಸಕ್ಕರೆ, 1/4 ಕಪ್ಪು ನೀರು. ಅದು ಒಂದೆಳೆ ಪಾಕ ಬರಲಿ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಇದೆ, ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ. ಸಾಕು. ತುಪ್ಪ ಎಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕೆ ಅದು ನೀರಲ್ಲಿ ಹಾಕಿದ ಮೇಲೆ ಗಂಟಾಗಬಾರ್ದಲ್ಲ ಪಾಕದಲ್ಲಿ, ಹಾಗಾಗಿ ಇದು ಇನ್ನೂ ಸ್ವಲ್ಪ ಕುದಿಬೇಕು ಪಾಕ. ಒಂದೇಳೆ ಪಾಕ ಬರುತ್ತಿರುತ್ತಲ್ಲ, ಆವಾಗ ಅದು ಹಾಕಬೇಕು. ಇನ್ನೂ ನೀರಿದೆ, ಇದು ಪಾಕ ಬರಲಿ, ಚೆನ್ನಾಗಿ ಕುದೀಲಿ. ಕುದೀತಿದೆ, ಇನ್ನೂ ಒಂಚೂರು ಪಾಕ ಬಂದಿಲ್ಲ ಇನ್ನು. ನೋಡಿ, ಇನ್ನೂ ಬಂದಿಲ್ಲ. ಈಗ ನೋಡಿ ಸ್ನೇಹಿತರೆ, ಇದು ಕರೆಕ್ಟ್ ಇದೆ. ಇವಾಗ ಈ ಕಡಲೆ ಹಿಟ್ಟಿನ ಮಿಶ್ರಣ ಇದ್ರೊಳಗೆ ಹಾಕು. ಇದು ನೋಡಿ ಸ್ನೇಹಿತರೆ, ಇದನ್ನು ಇವಾಗ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋಕೆ ಬಿಡೋಣ. ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಹಾಗೆ ಈ ಕಡೆ ಎಣ್ಣೆ ಬಿಸಿ ಇಟ್ಟಿದ್ದೀನಿ. ಬಿಸಿ ಎಣ್ಣೆನ ಸ್ವಲ್ಪ ಸ್ವಲ್ಪ ಹಾಕ್ತಾ ಮಿಕ್ಸ್ ಮಾಡೋಣ, ಆವಾಗ ಅದ್ರ ಕಲರ್ ಬರುತ್ತೆ. ಇದು ಹಾಕಿ ನೋಡಿ ಸ್ನೇಹಿತರೆ, ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇರಬೇಕು. ಸ್ವಲ್ಪ ಎಣ್ಣೆ ಹಾಕ್ತಾ ಹಾಕ್ತಾ, ಬಿಸಿ ಎಣ್ಣೆ ಇರಬೇಕು, ಗ್ಯಾಸ್ ಸ್ಟಾರ್ಟೇ ಇರಬೇಕು. ಎಣ್ಣೆ ಗರಂ ಇರ್ತಾ ಇದರಲ್ಲಿ ಹಾಕ್ತಾ ಇರಬೇಕು.
ಇದಾಗ್ತಾ ಬರ್ತಿದೆ ಸ್ನೇಹಿತರೆ. ಇನ್ನೊಂದು 5-10 ನಿಮಿಷದಲ್ಲೇ, 5-10 ನಿಮಿಷನೂ ಇಲ್ಲ, ಅದ್ರ ಒಳಗಡೆನೇ ಆಗುತ್ತೆ. ಎಣ್ಣೆ ಹಾಕಿದ ತಕ್ಷಣ ಹಿಂಗೆ ಬಬಲ್ಸ್ ಬರ್ತವೆ. ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಮಿಕ್ಸ್ ಮಾಡ್ತಾನೆ ಇರಬೇಕು. ಇದು ಎಣ್ಣೆ ಎಲ್ಲ ಬಿಡುತ್ತೆ ಸ್ನೇಹಿತರೆ, ಆವಾಗ ರೆಡಿ ಆಗ್ತಾ ಬರುತ್ತೆ. ಸೈಡಿಗೆಲ್ಲ ಎಣ್ಣೆ ಹಾಕಿರೋದೆಲ್ಲ ಎಣ್ಣೆ ಬಿಡುತ್ತೆ, ಆವಾಗ ನೀಟಾಗಿ ಆಗ್ತದೆ. ಫೋನ್ ಇಡೋಕ್ಕೆ ಅಷ್ಟೊಂದು ಕರೆಕ್ಟ್ ಇದು ಇಲ್ಲ, ಸ್ಟ್ಯಾಂಡು ಇಲ್ಲ ನನ್ನ ಹತ್ರ. ನೋಡಿ ಸ್ನೇಹಿತರೆ, ಸೈಡಿಗೆಲ್ಲ ಎಣ್ಣೆ ಬಿಡ್ತಿದೆ. ಎಣ್ಣೆ ಹಾಕಿದ್ದು, ತುಪ್ಪ ಹಾಕಿದ್ದು. ನಾನು ಅರ್ಧ ಎಣ್ಣೆ ಹಾಕಿರೋದು, ಅರ್ಧ ತುಪ್ಪ ಹಾಕಿರೋದು. ನೋಡಿ ಇವಾಗ ಆಗ್ತಾ ಬರ್ತಿದೆ. ನೋಡಿ ಎಣ್ಣೆ ಹೇಗೆ ಬರ್ತಿದೆ ಸೈಡಿಗೆಲ್ಲ. ತುಪ್ಪ ಎಣ್ಣೆ ಎರಡು ಮಿಕ್ಸ್ ಇದೆ, ಆಗ್ತಾ ಬರ್ತಿದೆ. ಆದರೆ ಮಿಕ್ಸ್ ಮಾಡೋದನ್ನು ಬಿಡಬಾರ್ದು, ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಚೆನ್ನಾಗಾಗುತ್ತೆ. ಆದಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಆಗ್ತಾ ಬಂತು. ಇವಾಗ ಇದನ್ನು ತೆಗೆದು ಒಂದು ಟಿಫಿನ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಟು ನೋಡೋಣ. ಹಾಂ, ಹಾಕಿದ್ದೀನಿ ಸ್ನೇಹಿತರೆ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ತೋರಿಸ್ತೀನಿ. ನೋಡಿ ಎಣ್ಣೆ ತುಪ್ಪ ಹೇಗೆ ಬಿಟ್ಟಿದೆ. ನೀವು ಒಂದು ಸತಿ ಟ್ರೈ ಮಾಡಿ. ನಂಗೆ ಸರಿಯಾಗಿ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ, ಬೇಕಾದರೆ ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಮೈಸೂರು ಪಾಕ್ ಮಾಡಿದ್ದು ಹೇಗಾಯಿತು ಅಂಥೇಳಿ ನೀವು ನೋಡಿ ಒಂದು ಸತಿ ಟ್ರೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಮತ್ತು ಕಡಿಮೆ ಟೈಮಲ್ಲಿ ಆಗುತ್ತೆ ಸ್ನೇಹಿತರೆ. ನೋಡಿ ಹೇಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿದ್ದರೆ ನಂಗೆ ಹೇಳಿ, ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ಚೆನ್ನಾಗಿಲ್ಲ ಅಂದ್ರೂ ಹೇಳಿ, ನನಗಂತೂ ಇಷ್ಟ ಆಯಿತು. ನೀವು ಒಂದ್ಸತಿ ನೋಡಿ. ಒಂದು ಅರ್ಧ ಗಂಟೆಲೆಲ್ಲ ತಣ್ಣಗಾಯಿತು ಅಂದರೆ ಮುಗಿದೋಯ್ತು, ಚೆನ್ನಾಗಿ ತಿನ್ನೋಕ್ಕೆ ಮಸ್ತ್ ಅನಿಸುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಪ್ಲೀಸ್. ನೋಡಿ ಹೇಗಿದೆ ಅಂತ. ನಾನೇನು ಅರ್ಧ ಗಂಟೆನೂ ಇಟ್ಟಿಲ್ಲ ಸ್ನೇಹಿತರೆ, 20 ನಿಮಿಷ ಒಳಗಡೆನೆ ತೆಗ್ದಿದ್ದೀನಿ. ಇನ್ನೂ ಇಟ್ಟಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು, ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಟೈಮೇ ಕೊಡಲಿಲ್ಲ ಸ್ನೇಹಿತರೆ, ಹೆಂಗಾಗಿದೆ ಏನು ಅಂಥೇಳಿ ತಿನ್ನಬೇಕನ್ನೋ ಆಸೆಯಲ್ಲಿ. ಮಸ್ತಾಗಿದೆ. ನಾನಂತೂ ತಿಂದೆ ಸ್ನೇಹಿತರೆ, ಯಜಮಾನ್ರು ತಿಂದರು, ನನ್ನ ಮಗಳು ತಿಂದಳು, ಅವಳಿಗೂ ಇಷ್ಟ ಸ್ನೇಹಿತರೆ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ, ನೋಡೋಕ್ಕೇ ತಿನ್ಬೇಕು ಅನಿಸ್ತಿದೆಯಲ್ಲ ಸ್ನೇಹಿತರೆ. ನೀವು ಒಂದ್ಸತಿ ಟ್ರೈ ಮಾಡಿ ತಿನ್ನಿ, ನನಗಂತೂ ಇಷ್ಟ ಆಯಿತು. ನೀವು ಇಷ್ಟಪಡ್ತೀರಾ, ಒಂದ್ಸತಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ ಹೇಗೆ ಬಂದಿದೆ ತುಪ್ಪ.